Hello students, welcome to R H Chemistry. So ಇದೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೆ ಇ ಅವರ ಕಡೆಯಿಂದ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ವಿದ್ಯಾರ್ಥಿಗಳಿಗೆ. ಸೊ ನಿಮಗೆ ಯಾರಾದರೂ ಇಂತಹ ವಿದ್ಯಾರ್ಥಿಗಳು ಪರಿಚಯ ಇದ್ದರೆ, ಯಾರು NEET ಮತ್ತು K C E T ಕೌನ್ಸ್ಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಂಡು ಅವರ ಒಂದು ಅಪ್ಲಿಕೇಶನ್ ಫಾರ್ಮಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟನ್ನು ಎಸ್ ಅಂತ ಹಾಕಿರ್ತಾರೆ ಅಂಥವರು. ಸೊ ಅಂಥವರಿಗೆ ಮೆಡಿಕಲ್ ಎಕ್ಸಾಮಿನೇಷನ್ ಏನಿದೆ ಅದು ಟ್ವೆಂಟಿ ಏಯ್ತ್, ಟ್ವೆಂಟಿ ನೈನ್ತ್ ಮತ್ತು ತರ್ಟಿಯತ್ ಬೆಂಗಳೂರಿನ ಕೆ ಇ ಆಫೀಸ್, ಮಲ್ಲೇಶ್ವರಮಲ್ಲಿರುವಂಥ ಕೆ ಇ ಆಫೀಸಲ್ಲಿ ನಡೆಯುವಂಥದ್ದು. ಸೊ ಒಂದು ಪಾಯಿಂಟ್ ಇಲ್ಲಿ ಗೊತ್ತಿರಲಿ, ನೀವು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ದು ಕೆ ಇ ಅಪ್ಲಿಕೇಶನಲ್ಲಿ ಎಸ್ ಅಂತ ಕೊಟ್ಟ ತಕ್ಷಣ ನೀವು ಪಿ ಎಚ್ ಕೆಟಗರಿ ಸೀಟ್ಗಳಿಗೆ, ಅದು ಇಂಜಿನಿಯರಿಂಗ್, ಯೋಗ ಆ್ಯಂಡ್ ನ್ಯಾಚುರೋಪತಿ, ಪಶುವೈದ್ಯಕೀಯ ಅಂದರೆ ವೆಟರ್ನರಿ, ಸೊ ಅಥವಾ ಯಾವುದೇ ಇರಲಿ, ಅದು M B B S, B A M S, B B D S ಯಾವುದಾದ್ರೂ ಇರಲಿ, ಸೊ ಅದಕ್ಕೆ ನೀವು ಡೈರೆಕ್ಟಾಗಿ ಎಲಿಜಿಬಲ್ ಆಗೋದಿಲ್ಲ. ನಿಮಗೆ ನಿಮ್ಮ ಡಾಕ್ಟರ್ಗಳು ಟೆಸ್ಟ್ ಮಾಡಿದಾಗ ಅದು ಫೋರ್ಟಿ ಫೈವ್ ಪರ್ಸೆಂಟ್ ಕೊಡಲಿ, ಫಿಫ್ಟಿ ಪರ್ಸೆಂಟ್ ಕೊಡಲಿ, ಏಯ್ಟಿ ಪರ್ಸೆಂಟ್ ಕೊಡಲಿ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇಷ್ಟಿದೆ ಅಂಥೇಳಿ. ಆದರೆ ಕೆ ಇ ಆಫೀಸಲ್ಲಿ ಅವರು ಕರೆಸಿರುವಂತಹ ಡಾಕ್ಟರ್ಸ್ಗಳು ನಿಮ್ಮನ್ನು ಚೆಕ್ ಮಾಡಿಬಿಟ್ಟು ಆವಾಗ ಅವರು ಏನು ರಿಪೋರ್ಟನ್ನು ಕೊಡ್ತಾರೆ, ಎಷ್ಟು ಪರ್ಸೆಂಟ್ ಡಿಸೆಬಿಲಿಟಿ ಅಂತ ಇದೆ ಅಂತ ಕೊಡ್ತಾರೆ, ಅದೇ ನಿಮಗೆ ಫೈನಲ್ ಆಗಿರ್ತದೆ. ಆ ಬೇಸ್ ಮೇಲೆ ಕೆ ಇ ಅವರು ಒಂದು ಎಲಿಜಿಬಲ್ ಲೀಸ್ಟನ್ನು ರಿಲೀಸ್ ಮಾಡ್ತಾರೆ. ಅದಕ್ಕಾಗಿ ಪಿ ಎಚ್ ಅನ್ನು ಎಸ್ ಕೊಟ್ಟಂಥ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದಕ್ಕೆ ಆದರೆ ಇದಕ್ಕೆ ಡೈರೆಕ್ಟಾಗಿ ಹೋಗೋದಕ್ಕೆ ಬರೋದಿಲ್ಲ. ನೀವೇನು ಮಾಡಬೇಕು ಅಂತಂದರೆ ಇಪ್ಪತ್ತಾರನೇ ತಾರೀಕಿಗೆ ಒಂದು ಸ್ಲಾಟನ್ನು ಕೊಡ್ತಾರೆ, ಅಂದರೆ ಸ್ಲಾಟ್ ಬುಕ್ಕಿಂಗ್ ಮಾಡೋದಕ್ಕೆ ಒಂದು ಲಿಂಕನ್ನು ಕೊಡ್ತಾರೆ. ಟ್ವೆಂಟಿ ಸಿಕ್ಸ್ತಿಂದ ನೀವು ಸ್ಲಾಟನ್ನು ಬುಕ್ ಮಾಡಿಕೊಂಡು, ಸೊ ಯಾವ ಡೇಟ್ ಬೇಕು, ಟ್ವೆಂಟಿ ಏಯ್ಟ್, ಟ್ವೆಂಟಿ ನೈನ್, ತರ್ಟಿಯಲ್ಲಿ, ಮತ್ತು ಯಾವ ಸೆಷನ್, ಮಾರ್ನಿಂಗ್ ಅಥವಾ ಆಫ್ಟರ್ನೂನ್, ಸೊ ಸ್ಲಾಟನ್ನು ಬುಕ್ ಮಾಡಿಕೊಂಡು ನೀವು ಆ ಒಂದು ಪರ್ಟಿಕ್ಯುಲರ್ ದಿವಸಕ್ಕೆ ಕೆ ಎಗೆ ಹೋಗಿ ನಿಮ್ಮ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟನ್ನು ಚೆಕ್ ಮಾಡಿಸ್ಕೊಂಡು ಬರಬೇಕಾಗ್ತದೆ. ಸೊ ಏನೇನೆಲ್ಲ ತೆಗೆದುಕೊಂಡು ಹೋಗಬೇಕಾಗಾದರೆ ನೋಡಿ, ಸ್ಲಾಟ್ ಬುಕ್ಕಿಂಗಿಗೆ ಏನು ನೀವು ಒಂದು ಅಪಾಯಿಂಟ್ಮೆಂಟನ್ನು ತೆಗೆದುಕೊಂಡ ಮೇಲೆ ಒಂದು ಅಪಾಯಿಂಟ್ಮೆಂಟ್ ಮಾಡಿಕೊಂಡಂಥ ಒಂದು ಪ್ರತಿಯನ್ನು ಕೊಡ್ತಾರೆ ಕೆ ಇ ಅವರು, ಡೌನ್ಲೋಡ್ ಮಾಡ್ಕೊಂಡಿರ್ತೀರಿ, ಅದನ್ನು ತೆಗೆದುಕೊಂಡು ಹೋಗಬೇಕು. Two thousand twenty five C E T ಫಾರ್ಮನ್ನು ತೆಗೆದುಕೊಂಡು ಹೋಗಿ, ಒರಿಜಿನಲ್ ಫಾರ್ಮ್ ನೀವೇನು ಅಪ್ಲಿಕೇಶನ್ ಫಾರ್ಮ್ ಫೈನಲ್ ಕಾಪಿ ತೊಗೊಂಡಿದ್ದೀರಿ ಅದು, U G C two one twenty five admission ಕಾರ್ಡನ್ನು ತೆಗೆದುಕೊಂಡು ಹೋಗಿ, U D I D card, ನಿಮಗೇನು ಒಂದು ಕಾರ್ಡ್ ಕೊಟ್ಟಿರ್ತಾರೆ, ಯು ಡಿ ಐ ಡಿ ಕಾರ್ಡನ್ನು ತೆಗೆದುಕೊಂಡು ಹೋಗಿ, ಯಾವುದಾದ್ರೂ ಒಂದು ನಿಮ್ಮ ಫೋಟೋ I D ಪ್ರೂಫನ್ನು ತೆಗೆದುಕೊಂಡು ಹೋಗಿ, ಆಧಾರ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಎಕ್ಸೆಟ್ರಾ. ಸೊ ಅದಾದ ಮೇಲೆ ಕರ್ನಾಟಕ ರಾಜ್ಯದಲ್ಲಿನ ಯಾವುದೇ ಸರ್ಕಾರಿ ಸೇವೆಯಲ್ಲಿ ಸೇವೆ ಸಲ್ಲಿಸ್ತಿರುವಂತಹ ಡಾಕ್ಟರ್ಗಳು ನೀಡಿರುವಂತಹ ಒಂದು ವಿಕಲತೆಗೆ ಸಂಬಂಧಪಟ್ಟಂಥ ಒಂದು ವೈದ್ಯಕೀಯ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬೇಕಾಗ್ತದೆ. ಅಂದರೆ ಈ ಒಂದು ಯು ಡಿ ಐ ಡಿ ಕಾರ್ಡನ್ನು ಮಾಡಿಸ್ಬೇಕಾದ್ರೆ ನಿಮಗೆ ಡಾಕ್ಟರ್ಸ್ಗಳು ಚೆಕ್ ಮಾಡಿದ ಮೇಲೆ ಒಂದು ರಿಪೋರ್ಟನ್ನು ಕೊಟ್ಟಿರ್ತಾರೆ, ಅದನ್ನು ಕೂಡ ತೆಗೆದುಕೊಂಡು ಹೋಗಬೇಕು. ಅದನ್ನೇ ಸಿಕ್ಸ್ತ್ ಪಾಯಿಂಟಲ್ಲಿ ಅದನ್ನೇ ಹೇಳ್ತಾ ಇರುವಂಥದ್ದು. ಸೆವೆಂತ್ ಒನ್, ಯಾರ್ಯಾರು ಕಿವಿಡುತನದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ, ಅಂದರೆ ಹಿಯರಿಂಗ್ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ, ಅವರು ಡೈರೆಕ್ಟಾಗಿ ಹೋದರೆ ನಡೆಯೋದಿಲ್ಲ. ನೀವೇನು ಮಾಡಬೇಕು ಅಂದರೆ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ, ಅದು ಮೈಸೂರು ನಿಮ್ಯಾನ್ಸಲ್ಲಿದೆ, ಸೊ ಮೈಸೂರಲ್ಲಿದೆ, ನಿಮ್ಯಾನ್ಸ್ ಬೆಂಗಳೂರಲ್ಲಿದೆ, ಮಣಿಪಾಲ್ ಆಸ್ಪತ್ರೆಯಲ್ಲಿದೆ, ಸೊ ಸರ್ಕಾರಿ ವಾಕ್ ಮತ್ತು ಶ್ರವಣ ಸಂಸ್ಥೆ ಲಿಂಗರಾಜಪುರಂ ಬೆಂಗಳೂರು ಇಂತಲ್ಲಿದೆ. ಅದಕ್ಕೆ B S E R brain stem evoked response ಅಂಥೇಳಿ P T A plus BERA audiometry report ಅಂತ ಕೊಡ್ತಾರೆ, ಅದನ್ನು ತೆಗೆದುಕೊಂಡು ಹೋಗಬೇಕು. ಅಂದರೆ ನೀವು ಯಾರ್ಯಾರು ಕಿವಿಡುತನ ಸಮಸ್ಯೆಗೆ ಸಂಬಂಧಪಟ್ಟವರಾಗಿದ್ದೀರಿ, ನೀವು ಮೊದಲು ಇಲ್ಲಿ ತೋರಿಸಿರ್ ಕೊಟ್ಟಿರುವಂತಹ ಇಲ್ಲಿ ಕೊಟ್ಟಿರುವಂತಹ ಈ ಯಾವುದಾದ್ರೂ ಒಂದು ಸೆಂಟರಿಗೆ ಹೋಗಿ ನೀವು ಅಲ್ಲಿ P T A plus B R A ರಿಪೋರ್ಟನ್ನು ತೆಗೆದುಕೊಂಡು ನೀವು ಕೆ ಎಗೆ ಹೋಗಬೇಕು. ನಿಮಗೆ ನೀವು ಸ್ಲಾಟ್ ಬುಕ್ ಮಾಡ್ಕೊಂಡು ದಿವಸ ದಿವಸಕ್ಕೆ ಆ ಕೆ ಇ ಅವರು ಡಾಕ್ಟರ್ಸ್ಗಳು ಚೆಕ್ ಮಾಡಿಬಿಟ್ಟು ನಿಮಗೆ ಎಸ್ ಆರ್ ನೋ ಅಂಥೇಳಿ ಕೊಡ್ತಾರೆ. ಸೊ ಇದಿಷ್ಟು ಪ್ರೊಸೀಜರ್ ಇರ್ತದೆ, ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಲಾಸ್ಟ್ ಇಯರ್ ಇದೆಲ್ಲ ಆದಮೇಲೆ ನನಗೆ ಎರಡು ಮೂರು ಪಿ ಎಚ್ ಕ್ಯಾಂಡಿಡೇಟ್ಸ್ಗಳು ಕಾಲ್ ಮಾಡಿ ಕೇಳಿದ್ದಿದೆ, ಸರ್ ನಮಗೆ ಗೊತ್ತೇ ಆಗಲಿಲ್ಲ ಇನ್ಫಾರ್ಮೇಷನ್ ಅಂತೇಳಿ. ಸೊ ನಿಮಗೆ ಯಾರು ಗೊತ್ತಿರ್ತಾರೆ ನಿಮ್ಮ ಕಾಲೇಜಲ್ಲಿ ನಿಮ್ಮ ಪರಿಚಯ ಇದ್ದವರು, ಸೊ ಅವರಿಗೆ ಒಂದು ಹೆಲ್ಪ್ ಆಗಲಿ, ಈ ಒಂದು ವಿಡಿಯೋನಾದರೂ ಶೇರ್ ಮಾಡಿ ಅಥವಾ ಈ ರೀತಿ ಇದೆ ಅಂತ ಅವರಿಗೊಂದು ಇನ್ಫಾರ್ಮೇಷನ್ ಆದರೂ ಕೊಡಿ. ಸೊ ಒಟ್ಟಿನಲ್ಲಿ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋದೇ ಇರಲಿ. ಸೊ ಇದಿಷ್ಟು ಇವತ್ತಿನ ಒಂದು ಇನ್ಫಾರ್ಮೇಷನ್. ಸೊ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಟೆಸ್ಟಿಗೆ ಸಂಬಂಧಪಟ್ಟಾಗೆ twenty eight twenty nine thirty ನೀವು ಹೋಗಬೇಕು. ಬಟ್ ಇಪ್ಪತ್ತಾರನೇ ತಾರೀಕಿಗೆ ಲಿಂಕನ್ನು ಬಿಡ್ತಾರೆ, ಆ ಲಿಂಕಲ್ಲಿ ನೀವು ಸ್ಲಾಟನ್ನು ಬುಕ್ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಬೇಕಾಗ್ತದೆ. Thank you, have a nice day.